ಅಂತಾರಾಷ್ಟ್ರೀಯ ಕರಾವಳಿ ತೀರ ಸ್ವಚ್ಛತಾ ದಿನ ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಯುಕ್ತ ಶನಿವಾರದಂದು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಸ್ನಾತಕೋತ್ತರ ಕೇಂದ್ರ ಕಾರವಾರ ಹಾಗೂ National Centre for Coastal Research Chennai ಇವರ ಸಹಯೋಗದಲ್ಲಿ ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಜರುಗಿತು.
ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಅರವತ್ತೈದು ವಿದ್ಯಾರ್ಥಿಗಳು, ಹತ್ತು ಸಿಬ್ಬಂದಿಗಳು ಭಾಗವಹಿಸಿದ್ದರು. ಬೆಳಿಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾದ ಸ್ವಚ್ಛತಾ ಕಾರ್ಯಕ್ರಮ ಹನ್ನೊಂದು ಮೂವತ್ತರವರೆಗೆ ಜರುಗಿತು. ಸುಮಾರು ಏಳ್ನೂರ ಐವತ್ತು ಮೀಟರ್ ಕಡಲ ತ್ಯಾಜ್ಯ ಸಂಗ್ರಹಿಸಿ ವಿಂಗಡಿಸಿ ನಗರಸಭೆಗೆ ಹಸ್ತಾಂತರಿಸಲಾಯಿತು. ದೇಶದಾದ್ಯಂತ ಸುಮಾರು ಮೂವತ್ತೈದು ಕಡಲ ತೀರಗಳಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ರವೀಂದ್ರನಾಥ್ ಠಾಗೋರ್ ಕಡಲ ತೀರದಲ್ಲಿ ಸುಮಾರು ಸಾವಿರದ ಹತ್ತೊಂಬತ್ತು ಕೆಜಿಯಷ್ಟು ತ್ಯಾಜ್ಯವನ್ನ ಸಂಗ್ರಹಿಸಿ ವಿಂಗಡಿಸಲಾಯಿತು. ಅದರಲ್ಲಿ ಗಾಜಿನ ಬಾಟಲ್ಗಳು ನೂರ ಹದಿನಾಲ್ಕು ಕೆಜಿ, ಪ್ಲಾಸ್ಟಿಕ್ ಬಾಟಲ್ಗಳು ನಲವತ್ತೆಂಟು ಕೆಜಿ, ಪ್ಲಾಸ್ಟಿಕ್ ಕವರ್ ಮತ್ತು ಬ್ಯಾಗ್ಗಳು ಮೂವತ್ತೆರಡು ಕೆಜಿ, ಪ್ಲಾಸ್ಟಿಕ್ ಕಪ್ ಎಂಟು ಕೆಜಿ, ಥರ್ಮಾಕೋಲ್ ಹನ್ನೊಂದು ಕೆಜಿ, ಮಿಕ್ಸ್ ಆದ ಪ್ಲಾಸ್ಟಿಕ್ಗಳು ಎರಡ್ನೂರ ಮೂವತ್ತು ಕೆಜಿ, ಪ್ಲಾಸ್ಟಿಕ್ ಮತ್ತು ಇತರೆ ಚಪ್ಪಲಿಗಳು ಎರಡ್ನೂರ ಮೂವತ್ತು ಕೆಜಿ, ಮೀನಿನ ಬಲೆಯ ತ್ಯಾಜ್ಯ ಎಪ್ಪತ್ತೈದು ಕೆಜಿ, ಆಟಿಕೆ ಸಾಮಾನುಗಳು ಏಳು ಕೆಜಿ, ಪೆನ್ಗಳು ಒಂದು ಕೆಜಿ, ಶಾಂಪೂ ಕವರ್ಗಳು ಎರಡು ಕೆಜಿ, ಕಾಸ್ಮೆಟಿಕ್ ಕವರ್ಗಳು ಎರಡು ಕೆಜಿ, ಪ್ಲಾಸ್ಟಿಕ್ ಬಾಚಣಿಕೆಗಳು ಎರಡು ಕೆಜಿ, ಟೂತ್ ಬ್ರಷ್ಗಳು ಎರಡು ಕೆಜಿ, ಟೂತ್ ಪೇಸ್ಟ್ ಕವರ್ಗಳು ಎರಡು ಕೆಜಿ, ಮಾತ್ರೆಯ ಕವರ್ಗಳು ಒಂದು ಕೆಜಿ, ಲೋಹದ ಕ್ಯಾನ್ಗಳು ಹತ್ತು ಕೆಜಿ, ಆಹಾರ ಪ್ಯಾಕ್ ಮಾಡುವ ಅಲ್ಯೂಮಿನಿಯಂ ಪೋಲ್ಗಳು ಮೂರು ಕೆಜಿ, ಸಾಂಪ್ರದಾಯಿಕ ತ್ಯಾಜ್ಯಗಳು ನಾಲ್ಕುನೂರ ಐವತ್ತು ಕೆಜಿಯಷ್ಟು ವಿವಿಧ ತ್ಯಾಜ್ಯಗಳನ್ನು ಸಂಗ್ರಹಿಸಿ ಕಡಲ ತೀರವನ್ನ ಸ್ವಚ್ಛಗೊಳಿಸಲಾಯಿತು. ಸ್ವಚ್ಛತಾ ಕಾರ್ಯಕ್ರಮದ ಮುಂದಾಳತ್ವವನ್ನ ಕವಿವಿ ಸ್ನಾತಕೋತ್ತರ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಜೆಎಲ್ ರಾಥೋಡ್ ವಹಿಸಿದ್ದರು. Doctor Shivakumar Haragi, doctor Hanumantha Mustari, doctor Anu Nayak, doctor Prajna Bandekar, doctor Sridevi Hakkimani, doctor Anil Kumar Naik, Girija Gowda, Shaina Sheikh, Rajashree Pednekar, M S C M Com ಹಾಗೂ ಎಂಎ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.